ಮೊನ್ನೆ ಚೇತನ ಹಿಂಸಾ ಇವರೆಲ್ಲ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು ಸಿ ಎಮ್ಗೆ. ಅದೇನಪ್ಪ ಅಂತಂದರೆ ME TOO ಅಭಿಯಾನದ ಬಗ್ಗೆ. ಅಂದರೆ ನೂರೈವತ್ತ ಮೂರು ಜನ ಸಹಿ ಕೂಡ ಹಾಕಿದರು. ಈ ಥರ ಹೆಣ್ಣುಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, not only ಹೆಣ್ಣುಮಕ್ಕಳಿಗೆ, ಗಂಡು ಮಕ್ಕಳಿಗೆ ಕೂಡ ತೊಂದರೆ ಆಗ್ತಾ ಇದೆ, ಇದರ ಬಗ್ಗೆ ಒಂದು ತನಿಖೆ ಆಗಬೇಕು ಅಂತೇಳಿ. ಯಾಕಂದರೆ ಕೇರಳದಲ್ಲಿ ಇಂಥ ಒಂದು ತನಿಖಾ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಸೊ ಹಾಗಾಗಿ ಚಂದನವನದಲ್ಲಿ ME TOO ಮೀಟಿಂಗ್ನಲ್ಲಿ ಸಮರ ಮತ್ತೆ ಜೋರಾಗಿದೆ. ಇಂದು ನಡೆದ ಮಹಿಳಾ ಆಯೋಗದ ಸಭೆ ನಿರ್ಮಾಪಕರು ಕೆಂಡಾಮಂಡಲರಾಗಿದ್ದಾರೆ. ಫೈರ್ ಸಂಸ್ಥೆ ವಿರುದ್ಧ ಸಿಟ್ಟಾಗಿ ವಾಣಿಜ್ಯ ಮಂಡಳಿ ಸಭೆ ನಿರ್ಮಾಪಕ Rockline Venkatesh ಹೊರ ನಡೆದರು. ನಮಗೆ ಸಮಿತಿ ಅಗತ್ಯ ಇಲ್ಲ ಅಂತ Sa Ra Govindu ಕೂಡ ಕಿಡಿಕಾರಿದ್ರು. Kannada Cinema ರಂಗದಲ್ಲಿ ಪಾಶ್ ಕಮಿಟಿ ಮಾಡಬೇಕೆಂಬ ಮಾತಿದೆ, ಆದರೆ ಈ ಸಭೆಗೆ ಕಡಿಮೆ ನಟಿಯರು ಬಂದಿದ್ದಾರೆ ಅಂತ ಮಹಿಳಾ ಆಯೋಗದ ಅಧ್ಯಕ್ಷೆ Nagalakshmi Choudhary ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅಂದರೆ ಮಹಿಳಾ ಆಯೋಗ ಮೀಟಿಂಗ್ ಕರೆದಿತ್ತು, ಎಲ್ಲರನ್ನ ಕರೆದುಬಿಟ್ಟು ಕೆಲವರು ಬಂದಿದ್ದರು. Rockline Venkatesh ಇದ್ದರು, ಆಮೇಲೆ Sa Ra Govindu ಅವರೆಲ್ಲ ಇದ್ದರು, ನಿರ್ಮಾಪಕರ ಸಂಘದ ಅಧ್ಯಕ್ಷರು, ಡ್ಯಾಶ್ ಡ್ಯಾಶ್. ಸೊ ಏನಾಯಿತು ಕೇಳಿಸ್ಕೊಳ್ಳಿ ಏನು ಹೇಳಿದರು ಅಂತ.
ನಮ್ಮ ಪ್ರಕಾರ ಸಕ್ಸಸ್ ಆಗೋದು ಯಾವಾಗ ಗೊತ್ತಮ್ಮ? ಚರ್ಚೆಗಳಾಗ್ಬೇಕು.
ಹಾಂ
ಚರ್ಚೆಗಳು. ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಮ್ಮ ಕೇಳಿಮ್ಮ ನಿಮ್ಮ ಪ್ರಶ್ನೆ ನಂಗೆ ಅರ್ಥ ಆಯ್ತು.
ಹಾಂ
ಫಲಪ್ರದಾನ ಆಗೋದು ಯಾವಾಗ ಅಂದ್ರೆ ಚರ್ಚೆಗಳಾಗ್ಬೇಕು.
ಹೌದು.
ಚರ್ಚೆಗಳಾದ್ಮೇಲೆ ಒಬ್ರು ಒಬ್ರು ಘರ್ಷಣೆ ಅಂತಲ್ಲ, ಅದು ಇಲ್ಲಿ ಕೂತಿರೋದು ಒಬ್ಬೊಬ್ರು ಒಂದೊಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ, ಮಾತು ಯಾವ ರೀತಿ ಡೆಲಿವರಿ ಮಾಡ್ತಾರೆ. ಸೊ ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರೆ. ಅದಕ್ಕೆ ಅಧ್ಯಕ್ಷ ಇದ್ದಾರೆ, ನಮ್ಮ ಚೇಂಬರ್ ಅಧ್ಯಕ್ಷ ಇದ್ದಾರೆ, ಸಂಬಂಧಪಟ್ಟಂತ ನಮ್ಮ ಯಾವುದೇ ಇಲ್ಲಿ.
ಹೌದು.
ME TOO ಜೊತೆ ದಯವಿಟ್ಟು ನನ್ನ ಈ ಒಂದು ಕೂಗನ್ನ, ನನ್ನ ಧ್ವನಿನ ನೀವು ಮಿಕ್ಸ್ ಮಾಡ್ಕೊಬೇಡಿ. ನಾನು ಸಿ ಎಂ ಸರ್ಗೆ ಮತ್ತೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸರ್ಗೆ ಹೋಗ್ಬಿಟ್ಟು ಭೇಟಿ ಆಗಿದ್ದು Sanjjanaa Galrani ಫೌಂಡೇಶನ್ ಮೂಲಕ ಒಂದು Sandalwood ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್ ಸ್ಥಾಪನೆ ಆಗಬೇಕು ಎಂಬುವುದು ಒಂದು ರಿಕ್ವೆಸ್ಟ್ ತಗೊಂಡು ಹೋಗ್ಬಿಟ್ಟು ಯಾಕೆ.
ಮೊನ್ನೆ ಚೇತನ ಹಿಂಸಾ ಇವರೆಲ್ಲ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು ಸಿ ಎಮ್ಗೆ. ಅದೇನಪ್ಪ ಅಂತಂದರೆ ME TOO ಅಭಿಯಾನದ ಬಗ್ಗೆ. ಅಂದರೆ ನೂರೈವತ್ತ ಮೂರು ಜನ ಸಹಿ ಕೂಡ ಹಾಕಿದರು. ಈ ಥರ ಹೆಣ್ಣುಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, not only ಹೆಣ್ಣುಮಕ್ಕಳಿಗೆ, ಗಂಡು ಮಕ್ಕಳಿಗೆ ಕೂಡ ತೊಂದರೆ ಆಗ್ತಾ ಇದೆ, ಇದರ ಬಗ್ಗೆ ಒಂದು ತನಿಖೆ ಆಗಬೇಕು ಅಂತೇಳಿ. ಯಾಕಂದರೆ ಕೇರಳದಲ್ಲಿ ಇಂಥ ಒಂದು ತನಿಖಾ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಸೊ ಹಾಗಾಗಿ ಚಂದನವನದಲ್ಲಿ ME TOO ಮೀಟಿಂಗ್ನಲ್ಲಿ ಸಮರ ಮತ್ತೆ ಜೋರಾಗಿದೆ. ಇಂದು ನಡೆದ ಮಹಿಳಾ ಆಯೋಗದ ಸಭೆ ನಿರ್ಮಾಪಕರು ಕೆಂಡಾಮಂಡಲರಾಗಿದ್ದಾರೆ. ಫೈರ್ ಸಂಸ್ಥೆ ವಿರುದ್ಧ ಸಿಟ್ಟಾಗಿ ವಾಣಿಜ್ಯ ಮಂಡಳಿ ಸಭೆ ನಿರ್ಮಾಪಕ Rockline Venkatesh ಹೊರ ನಡೆದರು. ನಮಗೆ ಸಮಿತಿ ಅಗತ್ಯ ಇಲ್ಲ ಅಂತ Sa Ra Govindu ಕೂಡ ಕಿಡಿಕಾರಿದ್ರು. Kannada Cinema ರಂಗದಲ್ಲಿ ಪಾಶ್ ಕಮಿಟಿ ಮಾಡಬೇಕೆಂಬ ಮಾತಿದೆ, ಆದರೆ ಈ ಸಭೆಗೆ ಕಡಿಮೆ ನಟಿಯರು ಬಂದಿದ್ದಾರೆ ಅಂತ ಮಹಿಳಾ ಆಯೋಗದ ಅಧ್ಯಕ್ಷೆ Nagalakshmi Choudhary ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅಂದರೆ ಮಹಿಳಾ ಆಯೋಗ ಮೀಟಿಂಗ್ ಕರೆದಿತ್ತು, ಎಲ್ಲರನ್ನ ಕರೆದುಬಿಟ್ಟು ಕೆಲವರು ಬಂದಿದ್ದರು. Rockline Venkatesh ಇದ್ದರು, ಆಮೇಲೆ Sa Ra Govindu ಅವರೆಲ್ಲ ಇದ್ದರು, ನಿರ್ಮಾಪಕರ ಸಂಘದ ಅಧ್ಯಕ್ಷರು, ಡ್ಯಾಶ್ ಡ್ಯಾಶ್. ಸೊ ಏನಾಯಿತು ಕೇಳಿಸ್ಕೊಳ್ಳಿ ಏನು ಹೇಳಿದರು ಅಂತ.
ನಮ್ಮ ಪ್ರಕಾರ ಸಕ್ಸಸ್ ಆಗೋದು ಯಾವಾಗ ಗೊತ್ತಮ್ಮ? ಚರ್ಚೆಗಳಾಗ್ಬೇಕು.
ಹಾಂ
ಚರ್ಚೆಗಳು ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಮ್ಮ ಕೇಳಿಮ್ಮ ನಿಮ್ಮ ಪ್ರಶ್ನೆ ನಂಗೆ ಅರ್ಥ ಆಯ್ತು.
ಹಾಂ
ಫಲಪ್ರದಾನ ಆಗೋದು ಯಾವಾಗ ಅಂದ್ರೆ ಚರ್ಚೆಗಳಾಗ್ಬೇಕು.
ಹೌದು.
ಚರ್ಚೆಗಳಾದ್ಮೇಲೆ ಒಬ್ರು ಒಬ್ರು ಘರ್ಷಣೆ ಅಂತಲ್ಲ, ಇಲ್ಲಿ ಕೂತಿರೋದು ಒಬ್ಬೊಬ್ರು ಒಂದೊಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ, ಮಾತು ಯಾವ ರೀತಿ ಡೆಲಿವರಿ ಮಾಡ್ತಾರೆ. ಸೊ ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರೆ. ಅದಕ್ಕೆ ಅಧ್ಯಕ್ಷ ಇದ್ದಾರೆ, ನಮ್ಮ ಚೇಂಬರ್ ಅಧ್ಯಕ್ಷ ಇದ್ದಾರೆ, ಸಂಬಂಧಪಟ್ಟಂತ ನಮ್ಮ ಯಾವ್ದೇ ಇಲ್ಲಿ
ಹೌದು.
ME TOO ಜೊತೆ ದಯವಿಟ್ಟು ನನ್ನ ಈ ಒಂದು ಕೂಗನ್ನ, ನನ್ನ ಧ್ವನಿನ ನೀವು ಮಿಕ್ಸ್ ಮಾಡ್ಕೊಬೇಡಿ. ನಾನು ಸಿ ಎಂ ಸರ್ಗೆ ಮತ್ತೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸರ್ಗೆ ಹೋಗ್ಬಿಟ್ಟು ಭೇಟಿ ಆಗಿದ್ದು Sanjjanaa Galrani ಫೌಂಡೇಶನ್ ಮೂಲಕ ಒಂದು Sandalwood ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್ ಸ್ಥಾಪನೆ ಆಗಬೇಕು ಎಂಬುದು ಒಂದು ರಿಕ್ವೆಸ್ಟ್ ತಗೊಂಡು ಹೋಗ್ಬಿಟ್ಟು ಯಾಕೆ
ಮೊನ್ನೆ ಚೇತನ ಹಿಂಸಾ ಇವರೆಲ್ಲ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು ಸಿ ಎಮ್ಗೆ. ಅದೇನಪ್ಪ ಅಂತಂದರೆ ME TOO ಅಭಿಯಾನದ ಬಗ್ಗೆ. ಅಂದರೆ ನೂರೈವತ್ತ ಮೂರು ಜನ ಸಹಿ ಕೂಡ ಹಾಕಿದರು. ಈ ಥರ ಹೆಣ್ಣುಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, not only ಹೆಣ್ಣುಮಕ್ಕಳಿಗೆ, ಗಂಡು ಮಕ್ಕಳಿಗೆ ಕೂಡ ತೊಂದರೆ ಆಗ್ತಾ ಇದೆ, ಇದರ ಬಗ್ಗೆ ಒಂದು ತನಿಖೆ ಆಗಬೇಕು ಅಂತೇಳಿ. ಯಾಕಂದರೆ ಕೇರಳದಲ್ಲಿ ಇಂಥ ಒಂದು ತನಿಖಾ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಸೊ ಹಾಗಾಗಿ ಚಂದನವನದಲ್ಲಿ ME TOO ಮೀಟಿಂಗ್ನಲ್ಲಿ ಸಮರ ಮತ್ತೆ ಜೋರಾಗಿದೆ. ಇಂದು ನಡೆದ ಮಹಿಳಾ ಆಯೋಗದ ಸಭೆ ನಿರ್ಮಾಪಕರು ಕೆಂಡಾಮಂಡಲರಾಗಿದ್ದಾರೆ. ಫೈರ್ ಸಂಸ್ಥೆ ವಿರುದ್ಧ ಸಿಟ್ಟಾಗಿ ವಾಣಿಜ್ಯ ಮಂಡಳಿ ಸಭೆ ನಿರ್ಮಾಪಕ Rockline Venkatesh ಹೊರ ನಡೆದರು. ನಮಗೆ ಸಮಿತಿ ಅಗತ್ಯ ಇಲ್ಲ ಅಂತ Sa Ra Govindu ಕೂಡ ಕಿಡಿಕಾರಿದ್ರು. Kannada Cinema ರಂಗದಲ್ಲಿ ಪಾಶ್ ಕಮಿಟಿ ಮಾಡಬೇಕೆಂಬ ಮಾತಿದೆ, ಆದರೆ ಈ ಸಭೆಗೆ ಕಡಿಮೆ ನಟಿಯರು ಬಂದಿದ್ದಾರೆ ಅಂತ ಮಹಿಳಾ ಆಯೋಗದ ಅಧ್ಯಕ್ಷೆ Nagalakshmi Choudhary ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅಂದರೆ ಮಹಿಳಾ ಆಯೋಗ ಮೀಟಿಂಗ್ ಕರೆದಿತ್ತು, ಎಲ್ಲರನ್ನ ಕರೆದುಬಿಟ್ಟು ಕೆಲವರು ಬಂದಿದ್ದರು. Rockline Venkatesh ಇದ್ದರು, ಆಮೇಲೆ Sa Ra Govindu ಅವರೆಲ್ಲ ಇದ್ದರು, ನಿರ್ಮಾಪಕರ ಸಂಘದ ಅಧ್ಯಕ್ಷರು, ಡ್ಯಾಶ್ ಡ್ಯಾಶ್. ಸೊ ಏನಾಯಿತು ಕೇಳಿಸ್ಕೊಳ್ಳಿ, ಏನು ಹೇಳಿದರು ಅಂತ.
ಹಾಂ
ನಮ್ಮ ಪ್ರಕಾರ ಸಕ್ಸಸ್ ಆಗೋದು ಯಾವಾಗ ಗೊತ್ತಮ್ಮ? ಚರ್ಚೆಗಳಾಗ್ಬೇಕು.
ಹಾಂ
ಚರ್ಚೆಗಳು ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಮ್ಮ ಕೇಳಿಮ್ಮ ನಿಮ್ಮ ಪ್ರಶ್ನೆ ನಂಗೆ ಅರ್ಥ ಆಯ್ತು.
ಹಾಂ
ಫಲಪ್ರದಾನ ಆಗೋದು ಯಾವಾಗ ಅಂದ್ರೆ ಚರ್ಚೆಗಳಾಗ್ಬೇಕು.
ಹೌದು.
ಚರ್ಚೆಗಳಾದ್ಮೇಲೆ ಒಬ್ರು ಒಬ್ರು ಘರ್ಷಣೆ ಅಂತಲ್ಲ, ಇಲ್ಲಿ ಕೂತಿರೋದು ಒಬ್ಬೊಬ್ರು ಒಂದೊಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ, ಮಾತು ಯಾವ ರೀತಿ ಡೆಲಿವರಿ ಮಾಡ್ತಾರೆ. ಸೊ ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರೆ. ಅದಕ್ಕೆ ಅಧ್ಯಕ್ಷ ಇದ್ದಾರೆ, ನಮ್ಮ ಚೇಂಬರ್ ಅಧ್ಯಕ್ಷ ಇದ್ದಾರೆ, ಸಂಬಂಧಪಟ್ಟಂತ ನಮ್ಮ ಯಾವ್ದೇ ಇಲ್ಲಿ.
ಹೌದು.
ME TOO ಜೊತೆ ದಯವಿಟ್ಟು ನನ್ನ ಈ ಒಂದು ಕೂಗನ್ನ, ನನ್ನ ಧ್ವನಿನ ನೀವು ಮಿಕ್ಸ್ ಮಾಡ್ಕೊಬೇಡಿ. ನಾನು ಸಿ ಎಂ ಸರ್ಗೆ ಮತ್ತೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸರ್ಗೆ ಹೋಗ್ಬಿಟ್ಟು ಭೇಟಿ ಆಗಿದ್ದು Sanjjanaa Galrani ಫೌಂಡೇಶನ್ ಮೂಲಕ ಒಂದು Sandalwood ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್ ಸ್ಥಾಪನೆ ಆಗಬೇಕು ಎಂಬುದು ಒಂದು ರಿಕ್ವೆಸ್ಟ್ ತಗೊಂಡು ಹೋಗ್ಬಿಟ್ಟು ಯಾಕೆ.
ಮೊನ್ನೆ ಚೇತನ ಹಿಂಸಾ ಇವರೆಲ್ಲ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು ಸಿ ಎಮ್ಗೆ. ಅದೇನಪ್ಪ ಅಂತಂದರೆ ME TOO ಅಭಿಯಾನದ ಬಗ್ಗೆ. ಅಂದರೆ ನೂರೈವತ್ತ ಮೂರು ಜನ ಸಹಿ ಕೂಡ ಹಾಕಿದರು. ಈ ಥರ ಹೆಣ್ಣುಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, not only ಹೆಣ್ಣುಮಕ್ಕಳಿಗೆ, ಗಂಡು ಮಕ್ಕಳಿಗೆ ಕೂಡ ತೊಂದರೆ ಆಗ್ತಾ ಇದೆ. ಇದರ ಬಗ್ಗೆ ಒಂದು ತನಿಖೆ ಆಗಬೇಕು ಅಂತೇಳಿ. ಯಾಕಂದರೆ ಕೇರಳದಲ್ಲಿ ಇಂಥ ಒಂದು ತನಿಖಾ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಸೊ ಹಾಗಾಗಿ ಚಂದನವನದಲ್ಲಿ ME TOO ಮೀಟಿಂಗ್ನಲ್ಲಿ ಸಮರ ಮತ್ತೆ ಜೋರಾಗಿದೆ. ಇಂದು ನಡೆದ ಮಹಿಳಾ ಆಯೋಗದ ಸಭೆ ನಿರ್ಮಾಪಕರು ಕೆಂಡಾಮಂಡಲರಾಗಿದ್ದಾರೆ. ಫೈರ್ ಸಂಸ್ಥೆ ವಿರುದ್ಧ ಸಿಟ್ಟಾಗಿ ವಾಣಿಜ್ಯ ಮಂಡಳಿ ಸಭೆ ನಿರ್ಮಾಪಕ Rockline Venkatesh ಹೊರ ನಡೆದರು. ನಮಗೆ ಸಮಿತಿ ಅಗತ್ಯ ಇಲ್ಲ ಅಂತ Sa Ra Govindu ಕೂಡ ಕಿಡಿಕಾರಿದ್ರು. Kannada Cinema ರಂಗದಲ್ಲಿ ಪಾಶ್ ಕಮಿಟಿ ಮಾಡಬೇಕೆಂಬ ಮಾತಿದೆ, ಆದರೆ ಈ ಸಭೆಗೆ ಕಡಿಮೆ ನಟಿಯರು ಬಂದಿದ್ದಾರೆ ಅಂತ ಮಹಿಳಾ ಆಯೋಗದ ಅಧ್ಯಕ್ಷೆ Nagalakshmi Choudhary ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅಂದರೆ ಮಹಿಳಾ ಆಯೋಗ ಮೀಟಿಂಗ್ ಕರೆದಿತ್ತು, ಎಲ್ಲರನ್ನ ಕರೆದುಬಿಟ್ಟು ಕೆಲವರು ಬಂದಿದ್ದರು. Rockline Venkatesh ಇದ್ದರು, ಆಮೇಲೆ Sa Ra Govindu ಅವರೆಲ್ಲ ಇದ್ದರು, ನಿರ್ಮಾಪಕರ ಸಂಘದ ಅಧ್ಯಕ್ಷರು, ಡ್ಯಾಶ್ ಡ್ಯಾಶ್. ಸೊ ಏನಾಯಿತು ಕೇಳಿಸ್ಕೊಳ್ಳಿ ಏನು ಹೇಳಿದರು ಅಂತ.
ನಮ್ಮ ಪ್ರಕಾರ ಸಕ್ಸಸ್ ಆಗೋದು ಯಾವಾಗ ಗೊತ್ತಮ್ಮ? ಚರ್ಚೆಗಳಾಗ್ಬೇಕು.
ಹಾಂ
ಚರ್ಚೆಗಳು. ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಮ್ಮ ಕೇಳಿಮ್ಮ ನಿಮ್ಮ ಪ್ರಶ್ನೆ ನಂಗೆ ಅರ್ಥ ಆಯ್ತು.
ಹಾಂ
ಫಲಪ್ರದಾನ ಆಗೋದು ಯಾವಾಗ ಅಂದ್ರೆ ಚರ್ಚೆಗಳಾಗ್ಬೇಕು.
ಹೌದು.
ಚರ್ಚೆಗಳಾದ್ಮೇಲೆ ಒಬ್ರು ಒಬ್ರು ಘರ್ಷಣೆ ಅಂತಲ್ಲ, ಅದು ಇಲ್ಲಿ ಕೂತಿರೋದು ಒಬ್ಬೊಬ್ರು ಒಂದೊಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ, ಮಾತು ಯಾವ ರೀತಿ ಡೆಲಿವರಿ ಮಾಡ್ತಾರೆ. ಸೊ ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರೆ. ಅದಕ್ಕೆ ಅಧ್ಯಕ್ಷ ಇದ್ದಾರೆ, ನಮ್ಮ ಚೇಂಬರ್ ಅಧ್ಯಕ್ಷ ಇದ್ದಾರೆ, ಸಂಬಂಧಪಟ್ಟಂತ ನಮ್ಮ ಯಾವುದೇ ಇಲ್ಲಿ.
ಹೌದು.
ME TOO ಜೊತೆ ದಯವಿಟ್ಟು ನನ್ನ ಈ ಒಂದು ಕೂಗನ್ನ, ನನ್ನ ಧ್ವನಿನ ನೀವು ಮಿಕ್ಸ್ ಮಾಡ್ಕೊಬೇಡಿ. ನಾನು ಸಿ ಎಂ ಸರ್ಗೆ ಮತ್ತೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸರ್ಗೆ ಹೋಗ್ಬಿಟ್ಟು ಭೇಟಿ ಆಗಿದ್ದು Sanjjanaa Galrani ಫೌಂಡೇಶನ್ ಮೂಲಕ ಒಂದು Sandalwood ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್ ಸ್ಥಾಪನೆ ಆಗಬೇಕು ಎಂಬುವುದು ಒಂದು ರಿಕ್ವೆಸ್ಟ್ ತಗೊಂಡು ಹೋಗ್ಬಿಟ್ಟು ಯಾಕೆ.
ಮೊನ್ನೆ ಚೇತನ ಹಿಂಸಾ ಇವರೆಲ್ಲ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು ಸಿ ಎಮ್ಗೆ. ಅದೇನಪ್ಪ ಅಂತಂದರೆ ME TOO ಅಭಿಯಾನದ ಬಗ್ಗೆ. ಅಂದರೆ ನೂರೈವತ್ತ ಮೂರು ಜನ ಸಹಿ ಕೂಡ ಹಾಕಿದರು. ಈ ಥರ ಹೆಣ್ಣುಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, not only ಹೆಣ್ಣುಮಕ್ಕಳಿಗೆ, ಗಂಡು ಮಕ್ಕಳಿಗೆ ಕೂಡ ತೊಂದರೆ ಆಗ್ತಾ ಇದೆ. ಇದರ ಬಗ್ಗೆ ಒಂದು ತನಿಖೆ ಆಗಬೇಕು ಅಂತೇಳಿ. ಯಾಕಂದರೆ ಕೇರಳದಲ್ಲಿ ಇಂಥ ಒಂದು ತನಿಖಾ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಸೊ ಹಾಗಾಗಿ ಚಂದನವನದಲ್ಲಿ ME TOO ಮೀಟಿಂಗ್ನಲ್ಲಿ ಸಮರ ಮತ್ತೆ ಜೋರಾಗಿದೆ. ಇಂದು ನಡೆದ ಮಹಿಳಾ ಆಯೋಗದ ಸಭೆ ನಿರ್ಮಾಪಕರು ಕೆಂಡಾಮಂಡಲರಾಗಿದ್ದಾರೆ. ಫೈರ್ ಸಂಸ್ಥೆ ವಿರುದ್ಧ ಸಿಟ್ಟಾಗಿ ವಾಣಿಜ್ಯ ಮಂಡಳಿ ಸಭೆ ನಿರ್ಮಾಪಕ Rockline Venkatesh ಹೊರ ನಡೆದರು. ನಮಗೆ ಸಮಿತಿ ಅಗತ್ಯ ಇಲ್ಲ ಅಂತ Sa Ra Govindu ಕೂಡ ಕಿಡಿಕಾರಿದ್ರು. Kannada Cinema ರಂಗದಲ್ಲಿ ಪಾಶ್ ಕಮಿಟಿ ಮಾಡಬೇಕೆಂಬ ಮಾತಿದೆ, ಆದರೆ ಈ ಸಭೆಗೆ ಕಡಿಮೆ ನಟಿಯರು ಬಂದಿದ್ದಾರೆ ಅಂತ ಮಹಿಳಾ ಆಯೋಗದ ಅಧ್ಯಕ್ಷೆ Nagalakshmi Choudhary ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅಂದರೆ ಮಹಿಳಾ ಆಯೋಗ ಮೀಟಿಂಗ್ ಕರೆದಿತ್ತು, ಎಲ್ಲರನ್ನ ಕರೆದುಬಿಟ್ಟು ಕೆಲವರು ಬಂದಿದ್ದರು. Rockline Venkatesh ಇದ್ದರು, ಆಮೇಲೆ Sa Ra Govindu ಅವರೆಲ್ಲ ಇದ್ದರು, ನಿರ್ಮಾಪಕರ ಸಂಘದ ಅಧ್ಯಕ್ಷರು, ಡ್ಯಾಶ್ ಡ್ಯಾಶ್. ಸೊ ಏನಾಯಿತು ಕೇಳಿಸ್ಕೊಳ್ಳಿ ಏನು ಹೇಳಿದರು ಅಂತ.
ನಮ್ಮ ಪ್ರಕಾರ ಸಕ್ಸಸ್ ಆಗೋದು ಯಾವಾಗ ಗೊತ್ತಮ್ಮ? ಚರ್ಚೆಗಳಾಗ್ಬೇಕು.
ಹಾ.
ಚರ್ಚೆಗಳು ಆ, ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ಕೇಳಿಮ್ಮ ಕೇಳಿಮ್ಮ ನಿಮ್ಮ ಪ್ರಶ್ನೆ ನಂಗೆ ಅರ್ಥ ಆಯ್ತು.
ಹಾ.
ಫಲಪ್ರದಾನ ಆಗೋದು ಯಾವಾಗ ಅಂದ್ರೆ ಚರ್ಚೆಗಳಾಗ್ಬೇಕು.
ಹೌದು.
ಚರ್ಚೆಗಳಾದ್ಮೇಲೆ ಒಬ್ರು ಒಬ್ರು ಘರ್ಷಣೆ ಅಂತಲ್ಲ ಅದು. ಇಲ್ಲಿ ಕೂತಿರೋದು ಒಬ್ಬೊಬ್ರು ಒಂದೊಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ, ಮಾತು ಯಾವ ರೀತಿ ಡೆಲಿವರಿ ಮಾಡ್ತಾರೆ. ಸೊ ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರೆ. ಅದಕ್ಕೆ ಅಧ್ಯಕ್ಷ ಇದ್ದಾರೆ, ನಮ್ಮ ಚೇಂಬರ್ ಅಧ್ಯಕ್ಷ ಇದ್ದಾರೆ, ಸಂಬಂಧಪಟ್ಟಂತ ನಮ್ಮ ಯಾವುದೇ ಇಲ್ಲಿ.
ಹೌದು.
ME TOO ಜೊತೆ ದಯವಿಟ್ಟು ನನ್ನ ಈ ಒಂದು ಕೂಗನ್ನ, ನನ್ನ ಧ್ವನಿನ ನೀವು ಮಿಕ್ಸ್ ಮಾಡ್ಕೊಬೇಡಿ. ನಾನು ಸಿ ಎಂ ಸರ್ಗೆ ಮತ್ತೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸರ್ಗೆ ಹೋಗ್ಬಿಟ್ಟು ಭೇಟಿ ಆಗಿದ್ದು Sanjjanaa Galrani ಫೌಂಡೇಶನ್ ಮೂಲಕ ಒಂದು Sandalwood ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್ ಸ್ಥಾಪನೆ ಆಗಬೇಕು ಎಂಬುದು ಒಂದು ರಿಕ್ವೆಸ್ಟ್ ತಗೊಂಡು ಹೋಗ್ಬಿಟ್ಟು ಯಾಕೆ.